ನನ್ನ ಹೆಸರು ರಾಜೇಶ್ ಅಂದ್ಬಿಟ್ಟು ಅಮ್ಮೇರಹಳ್ಳಿ ಗ್ರಾಮದವರು. ಅಮ್ಮೇರಹಳ್ಳಿ ಕೆರೆ ಮ ರಾತ್ರಿ ಅತಿ ಹೆಚ್ಚಾಗಿ ಮಳೆ ಆಗಿದ್ದರಿಂದ ಅಮ್ಮೇರಹಳ್ಳಿ ಕೆರೆ ಕೋಡಿ ಹೋಗೋದ್ರಿಂದ ಕೋಲಾರ ಇದು ಬೆಂಗ್ ಕೋಲಾರ ಕೋಲಾರಮ್ಮ ಕೆರೆ ಸೇರುವ ರಾಜಕಾಲುವೆಯಲ್ಲಿ ಅತಿ ಹೆಚ್ಚಾಗಿ ನೀರಾಗೋದ್ರಿಂದ ಅನಾನುಕೂಲ ಆಗಿದೆ. ರಸ್ತೆಗಳೆಲ್ಲ ಅನಾನುಕೂಲ ಆಗಿ ರಸ್ತೆ ರಸ್ತೆ ಎಲ್ಲ ಅನಾನುಕೂಲ ಆಗಿದೆ. ಒಂದು ಹೆಚ್ಚು ಅತಿ ಹೆಚ್ಚಾಗಿ ಒಂದು ಐದಡಿ ಐದು ಫೀಟು ನೀರು ಹೆಚ್ಚು ಅತಿ ಹೆಚ್ಚಾಗಿ ಹೋಗೋದ್ರಿಂದ ಅನಾನುಕೂಲ ಆಗಿದೆ. ಮತ್ತು ಸ್ಮಶಾನ ಸ್ಮಶಾನದಲ್ಲಿ ನೀರೆಲ್ಲ ನೀರೆಲ್ಲ ಆಗಿ ಒಬ್ಬರು ತೀರ್ಕೊಂಡಿದ್ದಾರೆ ನಮ್ಮೂರಲ್ಲಿ ಒಬ್ಬ ಗ್ರಾಮಸ್ಥರು. ಆದ್ದರಿಂದ ಮುಚ್ಚೋದಕ್ಕೆ ಕೂಡ ಒಂದು ಜಾಗ ಇಲ್ಲ ಜಾಗ ಇಲ್ಲರಾಗಿದೆ. ಆದ್ದರಿಂದ ನಾನೇನು ಕೇ ಕೇಳ್ಕೊಳ್ಳೋದೇನೆಂದರೆ M L A M L C ಅವರು ಮತ್ತು ಎಂ ಪಿ ಅವರಿಗೆ ಕೇಳ್ಕೊಳೋದೇನೆಂದರೆ ನಮಗೊಂದು ಸ್ಥಳ ಒಂದು ಅವಕಾಶ ಮಾಡಿಕೊಡಿ, ಆದ್ದರಿಂದ ಕೇಳ್ಕೊಳ್ತೀನಿ. ಇದು ಇದು ಬೆಂಗಳೂರು ಬೆಂಗಳೂರು ಎನ್ ಎಚ್ ಫೋರ್ ಹೈವೇಗೆ ರಸ್ತೆಯನ್ನು ಸಂಪರ್ಕ ಸಂಪ ಸಂಪರ್ಕ ಆಗೋದಿದು. ಆದ್ದರಿಂದ ಇದು ಮಳೆ ಅತಿ ಹೆಚ್ಚಾಗಿ ಮಳೆ ಆದರೆ ಈ ಥರ ಹೋಗೋದಕ್ಕೆ ಆಗೋದಿಲ್ಲ, ಅನಾನುಕೂಲ. ತೋಟಗಳು ತೋಟಗಳ ತೋಟಗಳ ಹತ್ರ ಹೋಗೋದಕ್ಕೂ ಆಗೋದಿಲ್ಲ. ಆ ಥರದಿಂದ ನಾವು ತುಂಬ ಅನಾನುಕೂಲದಿಂದ ತುಂಬ ಬೇಸತ್ತಿದ್ದೀರಿ. ಈ ತೋಟ ತೋಟಕ್ಕೆ ಹೋಗೋರು ತೋ ರಸ್ತೆ ತೋಟಕ್ಕೆ ಹೋಗೋರು ಜಾಸ್ತಿ ಅನಾನುಕೂಲ ಆಗಿದೆ. ಅದು ಜಾಗನೂ ರಸ್ತೆನೂ ಇಲ್ಲ, ನಮ್ಮ ನಮ್ಮ ಸ್ಮಶಾನಕ್ಕೆ ರಸ್ತೆನೂ ಇಲ್ಲ, ಜಾಗನೂ ಇಲ್ಲ. ಆದ್ದರಿಂದ ನಮ್ಮೂರ್ದೊಂದು ಇನಾಮ್ತಿ ಇದು ನಮ್ಮ ಗ್ರಾಮದ್ದು ಜಾಗ ಇದೆ, ಏಳು ಎಕರೆ ಇದೆ. ಅದೆಲ್ಲ ಮಂಗಸಂದ್ರದವರು ಪಕ್ಕದೂರವ್ರು ಪಕ್ಕದಲ್ಲಿ ಅವರು ಹಾಕ್ಕೊಂಡಿದ್ದಾರೆ. ಅದು ಕೇಳ ಸಂಬಂಧಪಟ್ಟವ್ರು ಯಾರು ಇಲಾಖೆಯಿಂದ ಸಂಬಂಧಪಟ್ಟವ್ರು ಯಾರು ತಿಳ್ಕೊಂಡು ಯಾರು ಅತಿ ತಲೆಗೆ ಎಚ್ಚೆತ್ಕೊಂತ ಇಲ್ಲ. ಅಧಿಕಾರಿಗಳು ಅಧಿಕಾರಿಗಳು ಏನು ಸ್ವಲ್ಪನೂ ಸ್ವಲ್ಪನೂ ಸ ನಮಗೆ ಏನು ನಮ್ಗೆ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಐದಡಿ ಐದು ಅಡಿ ಮೇಲೆ ಇದೆ ನೀರು, ಇಲ್ಲಿವರೆಗೂ ಬರ್ತದೆ, ತಲೆ ಇಲ್ಲೂ ತಲೆವರೆಗೂ ಬರ್ತದೆ ನೀರು. ನಾವು ಈಗ ಥರ ಹೋಗೋಕ್ಕೆ ಆಗೋದಿಲ್ಲ, ಇಲ್ಲಾಂದ್ರೆ ಹೊಡ್ಕೊಂಡು ಹೋಗ್ಬಿಡ್ತಾರೆ ಜನ. ಯಾರನ್ನ ಅಪ್ಪಿತಪ್ಪಿ ಜನ ಯಾರನ್ನ ಬಂದರೆ ಜನನೇ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಇದು ಇದು ಮೋರಿ ಕಟ್ಟಬೇಕಿದು.